ಹೃದಯದಲ್ಲಿ ಇದೇನಿದು ನದಿಯೆಂದು ಓಡಿದೆ.
ಓ ಮೈ ಗಾಡ್, ಎಷ್ಟು ಚೆನ್ನಾಗಿ ಹಾಡಿದ್ರು ಅಂದರೆ ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು, ಅಲ್ಲಿರೋರ್ಗೂ ತುಂಬ ಖುಷಿ ಆಯಿತು. ಸೊ ನೀವು ಕೂಡ ಕೇಳ್ತೀರಾ, ಕೇಳಿದ್ಮೇಲೆ ಮಿಸ್ ಮಾಡದೆ ಲೈಕ್ ಮಾಡಿ, ನೀವು ಶೇರ್ ಮಾಡಿ, ಇಲ್ಲ ಅಂದರೆ ನಾನು ತಂದಿದ್ದು ವೇಸ್ಟ್ ಆಗೋಗುತ್ತೆ. ಹೇಗಿತ್ತು ಅನ್ನೋದನ್ನು ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅಂದಾಗೆ ನೀವು ನೋಡ್ತಾ ಇದ್ದೀರಾ ಪವರ್ ಸ್ಟಾರ್ ಪುನೀತ್ rajkumar ಅವರ ಬರ್ಡೇ ದಿನ ಫ್ಯಾನ್ಸ್ ಬಂದಿದ್ರು. ಸೊ ಫ್ಯಾನ್ಸ್ಗಳು ಹೇಗೆ ಎಂಟರ್ಟೈನ್ ಮಾಡಿದ್ರು ಅನ್ನೋದಿದೆ, ಮಿಸ್ ಮಾಡದೆ ನೋಡಿ. ಆದರೆ ಅದಕ್ಕಿಂತ ಮುಂಚೆ ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮಿಸ್ ಮಾಡದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ.
ಹೃದಯದಲ್ಲಿ ಇದೇನಿದು ನದಿಯೆಂದು ಓಡಿದೆ. ಕಲ ಕಲರ ಕಲರನ ಕೇಳಿ ಹೊಸ ಬಯಕೆ ಹೂವು ಅರಳಿ ಜೊತೆಯೆಂದು ಪ್ರೇಮ ಗೀತೆ ಹಾಡು ಆಸೆ ಈಗ. ಇದೇನಿದು ನದಿಯೆಂದು ಓಡಿದೆ.
ಅಬ್ಬಾ, ಇವ್ರು ಆಡ್ತಾ ಇದ್ರೆ ಹಾರ್ಟ್ಗೆ ಟಚ್ ಆಗುತ್ತೆ. ಅಷ್ಟು ಸೊಗಸಾಗಿ ಹಾಡಿದ್ರು, ಅಷ್ಟು ಸುಮಧುರವಾದಂತಹ ಕಂಠ. ಆದರೆ ಫುಲ್ ಹಾಡನ್ನ ನಾನಿಲ್ಲಿ ಹಾಕೋಕ್ಕೆ ಪರ್ಮಿಷನ್ ಇಲ್ಲ, ಸ್ವಲ್ಪ ಹೊತ್ತು ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಟು ಹಾಕ್ತೀನಿ, ಮಿಸ್ ಮಾಡದೆ ಫುಲ್ ವಿಡಿಯೋ ನೋಡಿ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವ ಹುಡುಗುರುವೆ. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ ಕಲ ಕಲಗ ಕಲರನ ಕೇಳಿ ಹೊಸ ಬಯಕೆ ಹೂ ಅರಳಿ ಜೊತೆಯೆಂದು ಪ್ರೇಮ ಗೀತೆ ಆಡುವ ಆಸೆ ಈಗ ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ ಬಾಳಿನ ದೀಪ ನಿನ್ನ ನಗು ದೇವರು ರೂಪ ನಿನ್ನ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ. ಹೃದಯದಲ್ಲಿ ಇದೇನಿದು ನದಿಯೆಂದು ಓಡಿದೆ. ಶ್ರೀ ಎನ್ನುವ ತನ್ನನೇ ಗಾಳಿಯು ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ ಸಂತೋಷದ ಶುಭ ದಿನಕ್ಕೆ ಬಾಳಾಗಿದು ಸುಖ ದಿನಕ್ಕೆ. ಈ ಬಯಸು ಹೊಸ ದಿನಕ್ಕೆ ಹೊಸ ಬೆಳಕು ನಲಿಯುತ್ತಿದೆ ಬಾಳಿದು ಮಾತುಗಳ ಹೃದಯದಲ್ಲಿ ಇದೇನಿದು ನದಿಯೆಂದು ಓಡಿದೆ.
ಓಕೆ ಫ್ರೆಂಡ್ಸ್, ಇದಾಗಿತ್ತು ಅಪ್ಪು ಬರ್ಡೇ ಸ್ಪೆಷಲ್. ಮತ್ತಷ್ಟು ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಇನ್ನೂ ಕೂಡ ತುಂಬ ಜನ ಎಂಟರ್ಟೈನ್ ಮಾಡಿದ್ದಾರೆ, ಮಿಸ್ ಮಾಡ್ದೆ ಎಲ್ಲ ವಿಡಿಯೋಸ್ನು ನೋಡಿ. ಅದೇ ರೀತಿ ಕಮೆಂಟ್ ಬಾಕ್ಸಲ್ಲಿ ಅಪ್ಪು ಅಂತ ಕಮೆಂಟ್ ಮಾಡಿ ನೀವು ಕೂಡ ಬರ್ಡೇ ವಿಶಸ್ನ ಕಳಿಸ್ಬೋದು. ಹಾಗೆಯೇ ಈ ಕಲೆಗಾರನ ಹಾಡು ನಿಮ್ಗೆಷ್ಟು ಖುಷಿ ಆಯಿತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಇವ್ರಿಗೋಸ್ಕರ ಒಂದು ಲೈಕ್ ಮಾಡಿ ಪ್ಲೀಸ್ ಫ್ರೆಂಡ್ಸ್, ಎಲ್ಲ ಕಡೆ ಶೇರ್ ಮಾಡಿ. Thank you, love you all.